ನಮಸ್ಕಾರ, ನಿಮ್ಮ ಸಂಪಾದಕ ಮಂಜುನಾಥ್ ಜಿಕೆ. ನಿನ್ನೆ ಕೂಡ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡಿದ್ದೆ, ವಿಶೇಷ ಚರ್ಚೆ ಮಾಡಿದ್ದೆ. ಇದೇ ರೀತಿನೂ <laughs> ಇವತ್ತು ಮತ್ತೆ ಒಂದು ಚರ್ಚೆ ಮಾಡೋಕ್ಕೆ ನಿಮ್ಮ ಹತ್ರ ಬಂದಿದ್ದೀನಿ. ಏನಿಲ್ಲ, ಸಿಂಪಲ್ ಆಗಿ ಅದೇ ವಿಚಾರಗಳನ್ನೇ, ರಾಜ್ಯದಲ್ಲಿ ಏನು ನಡೀತಾ ಇದೆ ಸಣ್ಣ ಪುಟ್ಟ ವಿಚಾರದಲ್ಲಿ, ಜೊತೆಗೆ ಒಂದು ಕಾರ್ಯಾಚರಣೆ ಜೊತೆಗೇನು ಎಲ್ಲ ಅಧಿಕಾರಿಗಳು ಕೇಂದ್ರದಲ್ಲಿ ಮತ್ತೆ ರಾಜ್ಯದಲ್ಲಿ ನಡೆಯುವಂಥ ಚರ್ಚೆಗಳನ್ನು, ಅದೇ ರೀತಿಯಾಗಿ ಪ್ರತಿಕ್ರಿಯೆ ಇವತ್ತು ನಮ್ಮ ಅಬಕಾರಿ ಮಂತ್ರಿಗಳು RB ತಿಮ್ಮಪುರ್ ಅವರು ಏನಾದರೂ ಪ್ರತಿಕ್ರಿಯೆ ಕೊಡ್ತಾರಂತ ಹೇಳಿ ನಾವು ಕಾದ್ವಿ. ಏನು ಅಷ್ಟ್ರ ಮಟ್ಟಿಗೆ ನಮ್ಗೇನದು ತಿಕ್ಕಿ ಅಂತ ಅನಿಸ್ಲಿಲ್ಲ. ಯಾಕೆ ಅಷ್ಟ್ರ ಮಟ್ಟಿಗೆ ಪ್ರತಿಕ್ರಿಯೆ ಅಂತ ಅನಿಸ್ಲಿಲ್ಲ ಅಂದ್ರೆ, ಅವರು ಏನು ಬಿಜಿ ಇದ್ರು, ಬಂದ್ರು ಹೋದ್ರು ಅನ್ಸುತ್ತೆ. ಅವರು ಬಂದಿದ್ದ ಉದ್ದೇಶ ನಾನು ನಿಮ್ಗೆ ಫಸ್ಟ್ ಹೇಳ್ಬಿಡ್ತೀನಿ. ಏನಪ್ಪಾ ಅವರು ಬಂದಿದ್ದ ಉದ್ದೇಶ ಅಂದ್ರೆ, ಜಮಖಂಡಿ ತಾಲೂಕು ಬಾಗಲಕೋಟ ಡಿಸ್ಟಿಕ್ಗೆ ಸಂಬಂಧಪಟ್ಟಂತ ಜಮಖಂಡಿಯಲ್ಲಿ ಅವರ ಆತ್ಮೀಯರಾದಂಥ ಮಮ್ಮ ಪಾರತ್ನಳ್ಳಿ ಅವರ ಜೊತೆಗೆ ಬಂದಿದ್ರು. ಬಂದವರು ಏನು ಸೋದರ, ತುಂಬಾ ಒಂದು ಆತ್ಮೀಯ ಒಡನಾಡಿಗಳವರು. ಹಾಗಾಗಿ ಬಂದಿದ್ರು. ಅವರು ಸುಪುತ್ರ ಆದಂತ ಪರತ್ನಿಯವರ ಸುಪುತ್ರ ಆದಂತ ಒಂದು ಹೊಸದ ಒಂದು ಲ್ಯಾಂಡ್ ಡೆವಲಪರ್ ಒಂದು ಹೊಸ ಆಫೀಸನ್ನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಜೊತೆಗೆ ವಿಶೇಷವಾಗಿ ಏನಪ್ಪಾ ಅಂದ್ರೆ ಒಂದು ನಾಯಕ ತತ್ವಕ್ಕೆ ಗುಣ ಯಾವ ತರ ಇರಬೇಕು, ಹೆಂಗಿರ್ಬೇಕು ಅನ್ನೋದು ಆ ಕಾರ್ಯಕ್ರಮದಲ್ಲಿ ನಾನು ಅದನ್ನ ನೋಡಿ ನಾನು ತಿಳ್ಕೊಂಡೆ. ಯಾಕೆ ಅದನ್ನ ನಾನು ನೋಡಿ ತಿಳ್ಕೊಂಡೆ ಅಂದ್ರೆ, ಈಗ ಒಬ್ಬ ಸಾಮಾನ್ಯ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಅಥವಾ ಯಾವುದೋ ಒಂದು ವಾರ್ಡ್ ಮೆಂಬರ್ ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಅಧಿಕಾರದಲ್ಲಿದ್ರು ಬರಕ್ಕೆ ಹೋಗಕ್ಕೆ ಹಿಂದ ಮುಂದ ಮಾಡ್ತಿರ್ತಾರೆ. ಇವತ್ತು ಅವ್ರು ಆತ್ಮೀಯರಾಗಿದ್ದಕ್ಕೆ ಬಂದಿದ್ದಾರು ಅಥವಾ ಏನು ಆಫೀಸ್ ಉದ್ಘಾಟನೆ ಮಾಡಕ್ ಬಂದಿದ್ದಾರು, ಆದ್ರೆ ಬಂದಿದ್ ಮಾತ್ರ ನಿಜ. ಆದ್ರೆ ಬಂದಿದ್ ಮಾತ್ರ ನಿಜ. ಬಂದು ಎಷ್ಟೇ ಅವರಿನ ಏನು ಕೆಲಸದ ಒತ್ತಡದಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳ ಯೋಜನೆಯಲ್ಲಿ ಅವ್ರು ಬಂದ್ರು ಕೂಡ ಅವರು ಮಾಧ್ಯಮಕ್ಕೆ ಮತ್ತಿಲ್ಲಿ ಅಲ್ಲಿರುವಂತ ಅವ್ರ ಕಾರ್ಯಕರ್ತರಿಗೆ ಮತ್ತೆ ಪತ್ರಕರ್ತರಿಗೆ ಎಲ್ಲೋ ಎಲ್ಲೋ ಒಂದ್ ಕಡೆ ಪತ್ರಕರ್ತರು ಸ್ವಲ್ಪ ಮನಸ್ತಾಪ ಆಯ್ತು ಅನ್ಸುತ್ತೆ. ಯಾಕಂದ್ರೆ ನನ್ಗೂ ಗೊತ್ತು, ಯಾಕಂದ್ರೆ ಸರ್ವಸಾಮಾನ್ಯವಾಗಿ ಒಬ್ರು ಮಿನಿಸ್ಟರ್ ಬರ್ತಾ ಇದಾರೆ ಅಂದಾಗ ಸ್ವಲ್ಪ ಟೈಮಲ್ಲಿ ಹೆಚ್ಚು ಕಮ್ಮಿ ಆಗ್ತಿರುತ್ತೆ. ಆ ಹೆಚ್ಚು ಕಮ್ಮಿ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಆಯ್ತು. ಅದರಿಂದ ಸ್ವಲ್ಪ ಪತ್ರಕರ್ತರು ಮತ್ತೆ ಕೊನೆಯದಾಗಿ ಎಲ್ರಿಗೂ ಅವ್ರ ತಕ್ಕಂತ ಕೇಳಿದಂತ ಉತ್ತರಕ್ಕೆಲ್ಲ ಸ್ಪಂದನೆ ನೀಡಿದ್ರು. ಮತ್ತೇನಿಲ್ಲ ವೀಕ್ಷಕರೇ, ನಾನು ಹೇಳ್ತಾ ಇರೋದು ಇಷ್ಟೇನೆ. ನಾನು ನಿನ್ನೆ ಕೂಡ ಮಾತಾಡ್ದಂಗೆ ಏನ್ ಮಾತಾಡಿದ್ದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತೆ ಸಿಟಿ ರವಿ ಏನು ಕಾಗಿ ಕೂಡುದಕ್ಕ ಟೊಂಗಿ ಮುರಿದಕ್ಕಂತ ನಾನು ನಿಮ್ ಜೊತೆ ಮಾತಾಡಿದ್ದೆ ನಿನ್ನೆ, ಹೌದಲ್ವಾ? ನಿಜ. ಬಟ್ ಇವತ್ತು ಕಾಗೆ ಪರನು ಮಾತಾಡ್ಲಿಲ್ಲ, ಟೊಂಗಿ ಪರನು ಮಾತಾಡ್ಲಿಲ್ಲ. ಅವ್ರ ಕೆಲ್ಸದ ಒತ್ತಡ ಅಂತ. ಬಟ್ ಆದ್ರೂ ಹೇಳ್ಬೋದಾಗಿತ್ತು. ಏನಂತ ನಾವು ಆ ಮಾಧ್ಯಮದವರಾಗಿ ಒಂದು ಕ್ವಶನ್ ಅನ್ನ ಕೇಳಿದ್ವಿ. ಏನಂತ ಕೇಳಿದ್ವಿ? ಸರ್, ಇವತ್ತು ಈ ತರ ಘಟನೆ ಆಗಿದೆ, ಇದಕ್ಕೆ ನಿಮ್ ಏನ್ ಪ್ರತಿಕ್ರಿಯೆ? ಅವ್ರು ಒಂದು ಮಾತನ್ನ ಹೇಳಿದ್ರು. ಏನ್ ಹೇಳಿದ್ರು? ಸಿಂಪಲ್ ಆಗಿ ಅದು ಮಾತಾಡ್ರು ತಪ್ಪು, ಮಾತಾಡ್ರೆ ಸರ್ವೇ ಸಾಮಾನ್ಯ ತಪ್ಪು, ಮುಂದೆ ಏನಾಗ್ಬೇಕು ಮುಂದೇನಾಗಬೇಕು? ಬಡವರು, ಕೂಲಿ ಕಾರ್ಮಿಕರು, ರೈತರು ಇವತ್ತು ಉನ್ನತದಲ್ಲಿರುವಂತ ಹೆಣ್ಣು ಮಗಳಿಗೆ ಬಿದ್ದಿದಾರಂದ್ರೆ, ನಾನು ನಿನ್ನೆ ಹೇಳ್ದಂಗೆ ಸರ್ವೇ ಸಾಮಾನ್ಯರ ಕುಟುಂಬದಲ್ಲಿರುವ ಹೆಣ್ಮಕ್ಳ ಗತಿ ಏನು? ನಾನು ಯಾವುದು ಪಕ್ಷ ಹೇಳ್ತಾ ಇಲ್ಲ, ಯಾವುದು ರಾಜಕೀಯ ಹೇಳ್ತಾ ಇಲ್ಲ, ಯಾವುದು ಧರ್ಮ ಹೇಳ್ತಾ ಇಲ್ಲ, ಯಾವ ವ್ಯಕ್ತಿ ಪರ ಮಾತಾಡ್ತಾ ಇಲ್ಲ. ನಮ್ಮ ನಿಮ್ಮ ಮಧ್ಯದಲ್ಲಿರುವಂಥ ಬಡ ಕೂಲಿ ಕಾರ್ಮಿಕರ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನು? ನಮ್ಮ ಕುಟುಂಬಸ್ಥರ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನು? ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ? ಸೊ ಆ ಕಾರಣದಿಂದಾನೇ ನಾವು ನೇರವಾಗಿ ಮಾತಾಡಿಸ್ಬೇಕಂತ ಹೋಗಿದ್ವಿ, ಬಟ್ ಸಿಗ್ಲಿಲ್ಲ. ನೋಡೋಣ, ಇವರಲ್ಲದೆ ಇನ್ನೂ ಹಲವಾರು ರಾಜಕೀಯ ಕಾಂಗ್ರೆಸ್ ಮುಖಂಡರುಗಳಿದ್ದಾರೆ, ಮಂತ್ರಿಗಳಿದ್ದಾರೆ, ಏನಾಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಆದ್ರೂ ಒಂದು ಅದೇನು ಡೆವಲಪರ್ ಆಫೀಸ್ ಇದೆಯಲ್ಲ ಪಾರತ್ನಳ್ಳಿ ಅವ್ರದ್ದು, ಅಲ್ಲಿ ಅವರು ಮಾತನಾಡ್ತಾ ಒಂದು ವಿಷಯನ ವ್ಯಕ್ತಪಡಿಸಿದ್ರು. ಅದು ನನಗೆ ವೈಯಕ್ತಿಕವಾಗಿ ತುಂಬಾ ಖುಷಿ ಆಯ್ತು. ಅದು ನನಗೆ ವೈಯಕ್ತಿಕವಾಗಿ ತುಂಬಾ ಖುಷಿ ಆಯ್ತು. ಏನ್ ಖುಷಿ ಆಯ್ತಂದ್ರೆ, ಇವತ್ತು ಯುವಕರು ದುಷ್ಟಚಟದಿಂದ ಅಥವಾ ಬೇರೆ ಬೇರೆ ಹ್ಯಾಬಿಟ್ದಿಂದ ಹಾಳಾಗ್ತಾ ಇದ್ದಾರೆ. ಆ ಹಾಳಾಗುವ ಮೂಮೆಂಟ್ ಅಲ್ಲಿ ಇಂಥ ಯುವಕರಿದ್ದಾರೆ, ಇಂಥ ಯುವಕರಿಗೆ ಅವಕಾಶ ಸಿಗ್ಬೇಕು ಅನ್ನೋ ಒಂದ ಅವರ ಭಾಷಣದಲ್ಲಿ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ರು ಅವರು. ಸೊ ಅರ್ಥ ಇಷ್ಟೇ, ನೀವು ಹೇಳಿದೇನೋ ನಿಜ, ನೀವು ಮಾತಾಡಿದೇನೋ ನಿಜ, ಅದು ಕಾರ್ಯರೂಪಕ್ಕೆ ಬರಬೇಕು. ಕಾರ್ಯರೂಪಕ್ಕೆ ಈಗೇನು ಪಾರತ್ನಳ್ಳಿ ಅವರೇನೋ ಕಷ್ಟಪಟ್ಟು ಇವತ್ತೊಂದು ದೊಡ್ಡ ಸಂಸ್ಥೆಯನ್ನ ಕಟ್ಟಿ ಇವತ್ತೊಂದು ಜನರ ಮೆಚ್ಚುಗೆ ಪಾತ್ರರಾಗಿದ್ದಾರೆ. ಅದು ಪಾತ್ರರಾಗಿದ್ದಾರೆ ಕಾರಣ ಇಷ್ಟೇ. ಯಾಕೆ ಪಾತ್ರರಾಗಿದ್ದಾರೆ ಅಂದ್ರೆ, ಎಷ್ಟು ಮಟ್ಟಿಗೆ ಅವ್ರು ಪಾತ್ರರಾಗಿದ್ದಾರೆ, ಇವತ್ತು ಜನ ಮೆಚ್ಚುವಂತ ನಾಯಕ ಪಾರತ್ನಳ್ಳಿಯವರಾಗಿದ್ದಾರೆ. ಎಲ್ರು ಯುವಕರಿಗೆ ಸ್ಫೂರ್ತಿ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಲ್ಯಾಂಡ್ ಡೆವಲಪರ್ ಇಂದ ಅವ್ರು ಮಾಡ್ತಾ ಇರೋ ಕೆಲಸದಿಂದ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಂಥದ್ದೊಂದು ಬೆಳವಣಿಗೆಯನ್ನ ನಾವು ಕಂಡಿದಾಗ, ಸೊ ಅವ್ರ ಮಗನು ಕೂಡ ಅದೇ ದಾರಿಯಲ್ಲಿ ಹೋಗ್ತಾ ಇದ್ದಾರೆ ಅಂದ್ರೆ I really proud of you. ತುಂಬಾ ಖುಷಿ ಆಯ್ತು. ಜೊತೆಗೆ ಮತ್ತೇನಿಲ್ಲ, ನಾನು ಅದನ್ನೇ ಹೇಳಕ್ ಬಂದೆ. ಅದ್ರದ್ದು ಏನೈತಿ ಅಂತ, ಅವ್ರ ಏನ್ ಮಾತಾಡಿದ್ರು ಏನಂತ ಇದಾದ್ಮೇಲೆ ನೀವೇ ನೋಡ್ತೀರಾ. ನಮ್ಮ ಚಾನೆಲ್ ಅಲ್ಲಿ ಇದು ನನ್ ಮುಗಿದ ತಕ್ಷಣ ಅದೇ ಟೆಲಿಕಾಸ್ಟ್ ಆಗುತ್ತೆ. ಸಿಂಪಲ್ ವೀಕ್ಷಕರೇ, ಮುಂದೇನ್ ಬೆಳವಣಿಗೆ ಆಗ್ಬೇಕು, ಮುಂದೇನ್ ಆಗುತ್ತೆ ಅನ್ನೋದು ನಿಮ್ಮ ಅಭಿಪ್ರಾಯನ ನಮ್ಮ ಜೊತೆಗೆ ಹಂಚಿಕೊಳ್ಳಿ. ನಾನು ಸದಾಕಾಲ ವೇಟ್ ಮಾಡ್ತಾ ಇರ್ತೀನಿ. ಯಾಕೆಂದ್ರೆ ಒಬ್ಬ ಯುವಕರನ್ನ ಸ್ಫೂರ್ತಿಯಾಗಿ ಇವತ್ತು ಸಮಾಜದಲ್ಲಿ ಎತ್ತಿ ತೋರಿಸುವಂತ ಮೊದಲನೇ ಕೆಲಸ ಒಬ್ಬ ರಾಜಕೀಯ ಉನ್ನತದಲ್ಲಿರುವಂತ ವ್ಯಕ್ತಿಗಳಾಗಿರ್ತಾರೆ. ಸೊ ಅಂತ ವ್ಯಕ್ತಿಗಳು ದಯವಿಟ್ಟು ತಾವು ಮಂತ್ರಿಗಳು, ನೀವು ಅದನ್ನ ಸ್ವಲ್ಪ ಎಲ್ಲ ಯುವಕರಿಗೆ ಅದೇ ರೀತಿಯಾದಂತ ಅವಕಾಶಗಳನ್ನ ನೀವು ತಲುಪಿಸಿದ್ರೆ ಅದು ಖಂಡಿತವಾಗ್ಲೂ ಒಂದು ಒಳ್ಳೆ ಮಟ್ಟದಲ್ಲಿ ಹೋಗುತ್ತೆ ಅಂತ ಹೇಳಿ ಇದೊಂದು ನನ್ನ ಭಾವನೆ. ಸೊ ತುಂಬಾ ಇವತ್ತಿನ ಈ ಕಾರ್ಯಕ್ರಮದ ವಿಶೇಷತೆಯನ್ನ ನಾವು ಮಾತಾಡಿದ್ವಿ ಹಲವಾರು. ಮತ್ತೆ ಹಂಗೆ ಸುಮ್ನೆ ಅವ್ರೇನ್ ಮಾತಾಡಿದಾರೆ ಏನಂತ ಹೇಳ್ಬಿಟ್ಟು ಆಲ್ರೆಡಿ ನನ್ನ ಹಿಂದ್ಗಡೆ ಬರ್ತಾ ಇದೆ ಅವ್ರದ್ದು ಆಫೀಸು, ಆಮೇಲೆ ಮುಂದೆ ಅವ್ರು ಏನ್ ಮಾತಾಡಿದ್ರು ಮಿನಿಸ್ಟ್ರು ತೋಪಿಕ ಪಾರತ್ನಳ್ಳಿ ಅವ್ರದ್ದು ಎಲ್ಲಾನು ಕೂಡ ಬರ್ತಾ ಇದೆ. ನಂತರದಲ್ಲಿ ಮಿನಿಸ್ಟ್ರು, ಅಬಕಾರಿ ಮಂತ್ರಿಗಳು ಮತ್ತೆ ಬಾಗಲಕೋಟೆ ಉಸ್ತುವಾರಿ ಅವರ RB ತಿಮ್ಮಪುರ್ ಅವರು ಏನ್ ಮಾತಾಡಿದಾರೆ ಅಂತ ಬರುತ್ತೆ. ಸೊ ಮತ್ತೆ ಒಂದು ವಿಶೇಷವಾದ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಯಾಕಂದ್ರೆ ನಾರ್ಮಲ್ ಆಗಿ ನಾನು ಚರ್ಚೆಗೆ ಬಂದೆ ಅಷ್ಟೇ, ಏನ್ ದೊಡ್ಡ ಚರ್ಚೆ ಏನಲ್ಲ, ಇದೆಲ್ಲ ಗೊತ್ತಿರೋ ಹಂಗೆ. ಆದ್ರೂ ಇವತ್ತೇನ್ ಹೇಳ್ಬೇಕಪ್ಪ ಅಂತ ಅನಿಸ್ತು, ಅದಕ್ಕೆ ಬಂದೆ. ಖಂಡಿತವಾಗ್ಲೂ ಇದರಲ್ಲಿ ಎರಡು ವಿಚಾರ, ಒಂದು ಯುವಕರಿಗೆ ಸ್ಫೂರ್ತಿ ಆಗ್ಬೇಕು, ಯುವಕರನ್ನ ಸ್ಫೂರ್ತಿ ತರಬೇಕು ಅನ್ನೋ ದಾರಿ ಮಂತ್ರಿಗಳದ್ದು, ಒಳ್ಳೆ ವ್ಯಕ್ತಿಗಳದ್ದು ಅದಂತ ನಾನು ಬಯಸ್ತೀನಿ. ಖಂಡಿತವಾಗ್ಲೂ ವೀಕ್ಷಕರೇ, ಮತ್ತೊಂದು ಸುದ್ದಿಯೊಂದಿಗೆ ನಾನು ನಿಮ್ಗೆ ಸಿಗ್ತೀನಿ. ನಿಮ್ಮ ಮಂಜುನಾಥ್ GK ಸಂಪಾದಕ. ನಮಸ್ಕಾರ.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಸಿಟಿ ರವಿ ಅವರು ಅವಾಚ್ಯ ಪದಗಳನ್ನು ಬಳಸಿದ್ದಾರೆ. ಅದಕ್ಕೆ ತಾವೇನು ಉತ್ತರ ಕೊಡ್ತೀರಿ ಸರ್?
ಅವರು ಮಾತಾಡಿದ ತಪ್ಪು ಮಾತಾಡ. ಹಿಂದೂ ಸಂಸ್ಕೃತಿಯಲ್ಲಿ ಹೆಣ್ಮಕ್ಳಿಗೆ ತಂದಾದ ಗೌರವ ಕೊಡ್ತಕ್ಕಂಥದ್ದು ನಮ್ಮಲ್ಲಿದೆ. ಆ ಸಂಸ್ಕಾರ ಸಂಸ್ಕೃತಿ ನಮ್ಮಲ್ಲಿದೆ. ಅದನ್ನು ಮೀರಿ ಒಂದು ಹೆಣ್ಣು ಮಗಳಿಗೆ ಅವಮರ್ಯಾದೆ ಮಾಡ್ತಕ್ಕಂಥದ್ದು ತಪ್ಪು.
ಸರ್, ಇವಾಗ ಸಂಸತ್ನಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಹೇಳಿಕೆ.
ಅಮಿತ್ ಶಹಾಗೆ ಅಧಿಕಾರ ಹಾಗೂ ಹಣದ ಅಹಂ ಬಂದಿದೆ. ಯಾರು ಈ ನಾಡನ್ನು ಕಟ್ಟಿದ್ರು, ಯಾರು ಕೆಳವರ್ಗದವರಿಗೆ ಹೆಣ್ಮಕ್ಕಳಿಗೆ ಗೌರವ ಕೊಡುವ ರೀತಿಯಲ್ಲಿ ಸಂವಿಧಾನ ಮಾಡಿದರು, ವಿಶ್ವಕ್ಕೆ ಮಾದರಿಯಾದಂಥ ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರು ತನ್ನ ಜೀವನವನ್ನೇ ಪರರಿಗಾಗಿ ತನ್ನ ಜೀವ ಕಳೆದುಕೊಂಡಂಥವ್ರು, ಸ್ವಾರ್ಥಕ್ಕಾಗಿ ಅವರು ಬದುಕಿರಲಿಲ್ಲ. ಅಂಥ ಮಹಾನ್ ವ್ಯಕ್ತಿಯ ಬಗ್ಗೆ ಅವಹೇಳನತಕ್ಕಂಥ ಮಾತುಗಳನ್ನು ಮಾಡಿದಂಥ ಅಮಿತ್ ಶಹಾಗೆ ಜನ ಏನು ಅಹಂ ಇದೆಯಲ್ಲ, ಅಹಂ ಇಳಿಸ್ತಾರೆ.
ಸರ್, ನಾಳೆ ನಡೆಯುವ ಕಾಂಗ್ರೆಸ್ ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ ಅವರು ಪ್ರತಿಭಟನೆ, ಬೃಹತ್ ಪ್ರತಿಭಟನೆ, ತಾವು ಪಾಲ್ಗೊಳ್ತೀರಾ, ಏನು ಮಾಡ್ತೀರಾ?
ಏನು?
ಜಮಖಂಡಿ ಒಳಗೆ ಸಿಟಿ ರವಿ ಅವ್ರ ವಿರುದ್ಧ ಮತ್ತು ಅಮಿತ್ ಶಾ ವಿರುದ್ಧ ಬೃಹತ್ ಪ್ರತಿಭಟನೆ ಇಟ್ಕೊಂಡಾರ, ತಾವೇನು ಭಾಗವಹಿಸ್ತೀರಾ?
ನೋಡೋಣ, ಕರೆದ್ರೆ ಬಂದಿರ್ತೀನಿ ಅಥವಾ ನನಗೆ ಗೊತ್ತಾದ್ರೂ ಬರ್ತೀನಿ.